ಹಾವೇರಿಯಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಹೇಳಿಕೆ. ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆಸುವ ವಿಚಾರದಲ್ಲಿ ಹೈಕೋರ್ಟ್ ನೋಟಿಸ್ ವಿಚಾರ. ಚುನಾವಣೆ ಬೇಗ ಮಾಡಬೇಕು ಎಂಬ ಇಂಗಿತ ಸರ್ಕಾರಕ್ಕಿದೆ. ಆದಷ್ಟು ಬೇಗ ಚುನಾವಣೆ ಮಾಡಲು ಏನು ಹೆಜ್ಜೆ ಇಡಬೇಕೋ ಇಡ್ತೀವಿ. ಬಿಹಾರ ಚುನಾವಣೆಯಲ್ಲೂ ಮತಗಳ್ಳತನ ಆಗಿದೆ ಎಂದು ಸಂತೋಷ್ ಲಾಡ್ ಹೇಳಿಕೆ ವಿಚಾರ. ಸಂತೋಷ್ ಲಾಡ್ ಹೇಳಿಕೆ ಬಗ್ಗೆ ನನಗದು ಗೊತ್ತಿಲ್ಲ. ಬಿಹಾರ ಫಲಿತಾಂಶ ಎಲ್ಲರಿಗೂ ಅಚ್ಚರಿ ತಂದಿದೆ. ಜನರ ತೀರ್ಪಿಗೆ ನಾವು ತಲೆಬಾಗಬೇಕು. ನಾವೆಲ್ಲ ಆತ್ಮ ಅವಲೋಕನ ಮಾಡಿಕೊಳ್ಳಬೇಕಾಗಿದೆ. ಚುನಾವಣೆ ಆಯೋಗ ಯಾವ ರೀತಿ ಪಾರದರ್ಶಕವಾಗಿ ಕೆಲಸ ಮಾಡಬೇಕು, ಆದರೆ ಆಯೋಗ ವಿಫಲವಾಗಿದೆ. ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಿದೆ. ಸಚಿವ ಸಂಪುಟ ಪುನರ್ರಚನೆ ವಿಚಾರ. ಸಿಎಂ ಅವರು ನಿನ್ನೆ ನಮ್ಮ ಅಧ್ಯಕ್ಷರಾದ ಖರ್ಗೆರವರಿಗೆ ಭೇಟಿಯಾಗಿದ್ದಾರೆ. ಅಲ್ಲಿ ಚರ್ಚೆ ಆಗಿರುವ ಬಗ್ಗೆ ನನಗೆ ಗೊತ್ತಿಲ್ಲ. ಹೈಕಮಾಂಡ್ ನಿರ್ಣಯವೇ ಅಂತಿಮ ನಿರ್ಣಯ. ಡಿಜಿಟಲ್ ಅರೆಸ್ಟ್ ಪ್ರಕರಣಗಳು ಹೆಚ್ಚಾದ ವಿಚಾರ. ಸೈಬರ್ ಕ್ರೈಮ್ ಜಾಸ್ತಿ ಆಗೋದನ್ನು ನೋಡುತ್ತಿದ್ದೇವೆ. ಸೈಬರ್ ವಂಚನೆಗಳನ್ನು ತಡೆಯಲು ಬಲವಾದ ಕಾನೂನು ಮಾಡುವ ಚಿಂತನೆ ಇದೆ. ಚಳಿಗಾಲ ಅಧಿವೇಶನದಲ್ಲಿ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ವಿಚಾರ. ಗದಗಿನಲ್ಲಿ ನಿನ್ನೆ ರೈತರ ಜೊತೆ ಚರ್ಚೆ ಮಾಡಿದ್ದೇನೆ. ಗೋವಿನ ಜೋಳ ತೆಗೆದುಕೊಳ್ಳುವ ಕೆಲಸ ಬಹುಬೇಗ ಆಗಬೇಕಿದೆ. ಹೆಸರು ಖರೀದಿಗೆ ಮಾನದಂಡಗಳಿದೆ. ಆದರೆ ಹೆಸರು ಬೆಳೆದ ರೈತರು ಬಹಳಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಬಗ್ಗೆ ಕ್ಯಾಬಿನೆಟ್ ಸಬ್ ಕಮಿಟಿ ಇದೆ. ಕೃಷಿ ಸಚಿವರ ನೇತೃತ್ವದಲ್ಲಿ ನಾಳೆ ಸಭೆ ಇದೆ ಎಂದು ಹಾವೇರಿಯಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. Bureau report Tauseef, Haveri.
ಸ್ನೇಹಿತರೆ, ಸಹಕಾರಿ ಸಪ್ತಾಹ ನಡೆದಿದೆ. ಇವತ್ತಿನ ಸಹಕಾರಿ ಸಪ್ತಾಹವನ್ನು ಅರ್ಬನ್ ಬ್ಯಾಂಕ್ ಫೆಡರೇಷನ್ನವರು ಹಾಗೂ ಇತರ ಮಹಾಮಂಡಳಿಗಳು ಸೇರಿ ಅದ್ಧೂರಿಯಿಂದ ಹಾವೇರಿಯಲ್ಲಿ ಏರ್ಪಾಟು ಮಾಡಿದ್ದಾರೆ. ಸಹಕಾರಿ ಸಪ್ತಾಹವನ್ನು ಆಚರಣೆ ಮಾಡೋದ್ರ ಮೂಲಕ ಸಹಕಾರಿಗಳೆಲ್ಲ ಒಂದು ಕಡೆ ಸೇರಿ ನಮ್ಮ ಅನುಭವಗಳನ್ನು ಮೆಲುಕು ಹಾಕೋದು ಹಾಗೂ ಸಹಕಾರಿ ಚಳವಳಿಯನ್ನು ಬಲಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ಸೇರ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಹಾವೇರಿಗೆ ಬಂದಿದ್ದೇನೆ. ನೀವೇನು ಕೇಳೋದಕ್ಕೆ
ಸರ್, ಈ ಸ್ಥಳೀಯ ಸಂಸ್ಥೆ ಚುನಾವಣೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಕೊಟ್ಟಿದೆ.
ಕೊಟ್ಟಿದೆ. ರಾಜ್ಯ ಸರ್ಕಾರ ಸಹಿತ ಚುನಾವಣೆಯನ್ನು ಬೇಗ ಮಾಡಬೇಕು ಅನ್ನುವಂಥ ಇಂಗಿತ ವ್ಯಕ್ತ ಮಾಡಿದೆ. ಆದಷ್ಟು ಬೇಗ ಚುನಾವಣೆಯನ್ನು ಮಾಡೋದಕ್ಕೆ ಏನೇನು ಹೆಜ್ಜೆಗಳನ್ನು ಇಡಬೇಕೋ ಇಡ್ತೀವಿ.
ಸರ್, ಈ ಬಿಹಾರ ಚುನಾವಣೆ ಮತಗಳ್ಳತನ ಮತ್ತೆ ಇದಾಗಿದೆ. ನಿಮ್ಮ ಸಚಿವರೊಬ್ಬರು ಎಂಬತ್ನಾಲ್ಕು ಲಕ್ಷ ಮತಗಳ್ಳತನ ಆಗೈತಿ ಬಿಹಾರದಾಗ.
ಇಲ್ಲ, ನಾನು ನನ್ನ ನನಗದು ಗೊತ್ತಿಲ್ಲ.
ಸೋಲಾದ ಕೂಡಲೇ ಈ ರೀತಿ ಯಾಕೆ ಅಂತ?
ಆದರೆ ಬಿಹಾರ್ ಚುನಾವಣೆ ಎಲ್ಲರಿಗೂ ಅಚ್ಚರಿ ತಂದಿದೆ. ನಾವು ಜನಾಭಿಪ್ರಾಯಕ್ಕೆ ಈ ಸಂದರ್ಭದಲ್ಲಿ ಏನೂ ಹೇಳೋದಿಲ್ಲ, ಜನರ ಆ ಒಂದು ಮ್ಯಾಂಡೇಟ್ಗೆ ತಲೆಬಾಗ್ತೀವಿ. ಆದರೆ ಆತ್ಮಾವಲೋಕನ ನಾವು ಮಾಡಿಕೊಳ್ಬೇಕಾಗಿದೆ. ದೇಶವೇ ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು, ಕೇವಲ ಒಂದು ಪಕ್ಷ ಅಲ್ಲ. ಚುನಾವಣಾ ಪರಿಣಾಮಗಳು ಮಹಾರಾಷ್ಟ್ರದಲ್ಲಿ ಏನಾಯಿತು, ಬಿಹಾರದಲ್ಲಿ ಏನಾಯಿತು, ಹೇಗಾಯಿತು, ಯಾಕಾಯಿತು, ಈ ಅನುಮಾನದ ಅಂಶಗಳು ಯಾಕೆ ಬರೋದಕ್ಕೆ ಪ್ರಾರಂಭ ಮಾಡಿದ್ವು, ಚುನಾವಣಾ ಆಯೋಗ ಯಾವ ರೀತಿ ಪಾರದರ್ಶಕವಾಗಿ ಕೆಲಸ ಮಾಡಬೇಕು ಅಥವಾ ಜನರಿಗೆ ಮನವರಿಕೆ ಆಗುವ ಹಾಗೆ ಕೆಲಸ ಮಾಡಬೇಕು, ಅದರಲ್ಲಿ ಪೂರ್ಣವಾಗಿ ವಿಫಲ ಆಗಿದೆ. ಆ ಎಲ್ಲ ದೃಷ್ಟಿಯಿಂದ ನಾವು ಅತ್ಯಂತ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ.
ಸರ್, ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಭಾಳಷ್ಟು ಇದಾಗ್ತಾ ಇದೆ, ಯಾವಾಗ ಏನು?
ಸರ್, ಸಚಿವ ಸಂಪುಟ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಿಗೆ ಭೇಟಿಯಾಗಿದ್ದಾರೆ. ಅವರ ಭೇಟಿ ವಿವರ ಏನು ಯಾರಿಗೂ ಗೊತ್ತಿಲ್ಲ. ನಾವು ಪತ್ರಿಕೆಯಲ್ಲಿ ಬಂದಿದ್ದನ್ನೇ ಓದಿದ್ದೇವೆ. ಹೈಕಮಾಂಡ್ ಏನು ನಿರ್ಣಯ ತೆಗೆದುಕೊಳ್ತದೆ ಅದೇ ಅಂತಿಮವಾಗಿರ್ತಕ್ಕಂಥ ನಿರ್ಣಯ.
ಸರ್, ರಾಜ್ಯದಲ್ಲಿ ಡಿಜಿಟಲ್ ಅರೆಸ್ಟ್ ಅಂದರೆ ಡಿ ಸೈಬರ್ ವಂಚಕರ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಈ ಬಗ್ಗೆ ಸರ್ಕಾರ ಕೂಡ ಬಹಳಷ್ಟು ಕಠಿಣ ಕ್ರಮ.
ಸೈಬರ್ ಕ್ರೈಮ್ಸ್ ಜಾಸ್ತಿ ಆಗೋದನ್ನು ನಾವೆಲ್ಲರೂ ಅನುಭವಿಸ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಗುನ್ನೆಗಳು ಎಲ್ಲರಿಗೂ ಮುಟ್ತಾ ಇವೆ. ಇವು ಇಲ್ಲಿವರೆಗೆ ಅದೊಂದು ಮೆಸೇಜ್ ಕಳಿಸಿದ್ರು, ಇದೊಂದು ಮೆಸೇಜ್ ಕಳಿಸಿದ್ರು, ಇಷ್ಟಕ್ಕಲ್ಲ. ನಿಮ್ಮ ಬ್ಯಾಂಕ್ ಅಕೌಂಟನ್ನು ಇನ್ನೊಬ್ಬ ಹ್ಯಾಕ್ ಮಾಡಿರ್ತಾನೆ, ಅಥವಾ ನಿಮ್ಮ ಇನ್ಫಾರ್ಮೇಷನ್ ತೊಗೊಂಡು ಮತ್ತೊಬ್ಬ ದುರುಪಯೋಗ ತೊಗೊಂಡಿರ್ತಾನೆ. ಇವೆಲ್ಲವೂ ಭಾಳಷ್ಟಿವೆ. ಸೈಬರ್ ಕಾನೂನಿನಲ್ಲೂ ಸಹಿತ ಅತ್ಯಂತ ಬಲವಾದ ಕಾನೂನು ಮಾಡೋದಕ್ಕೆ ನಾವೆಲ್ಲರೂ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ.
ಸರ್, ಚಳಿಗಾಲ ಅಧಿವೇಶನಕ್ಕೂ ಮುಂಚೆ ಈಗ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಆಯಿತು, ಕಬ್ಬಿನ ಹೋರಾಟ ಕೂಡ ಮತ್ತು ಇನ್ನೂ ನಿಲ್ತಾ ಇಲ್ಲ.
ಹಾಂ
ಯಾವ ರೀತಿ ಚಳಿಗಾಲ ಅಧಿವೇಶನಕ್ಕೆ ಸರ್ಕಾರ ಸಿದ್ಧತೆ ಮಾಡಬೇಕು?
ನೋಡಿ, ನಿನ್ನೆ ನಾನು ಗದಗಿನಲ್ಲಿ ನಮ್ಮ ಜಿಲ್ಲೆಯ ರೈತರ ಜೊತೆಗೆ ಚರ್ಚೆ ಮಾಡಿದೆ. ಗೋವಿನ ಜೋಳವನ್ನು ತೆಗೆದುಕೊಳ್ತಕ್ಕಂಥ, ಪ್ರೊಕ್ಯೂರ್ಮೆಂಟ್ ಮಾಡ್ತಕ್ಕಂಥ ಕೆಲಸ ಬಹುಬೇಗ ಪ್ರಾರಂಭ ಆಗಲೇಬೇಕಾಗಿದೆ. ಅದಲ್ಲದೆ ಹೆಸರನ್ನು ತೆಗೆದುಕೊಳ್ಳೋದಕ್ಕೆ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದೆ. ಆದರೆ ಅದೇನು ಪಿ ಆರ್ ಕ್ಯೂ ಅಂತಾರೆ, ಆ ಮಾನದಂಡಗಳು ಬಹಳಷ್ಟು ರೈತರಿಗೆ, ಅದು ಇಂಥ ಸ್ಥಿತಿಯಲ್ಲಿ ಮಳೆ ಬಂದು ಹೆಸರು ಕಾಳನ್ನು ಕಳೆದುಕೊಂಡಿರ್ತಕ್ಕಂಥ ಸ್ಥಿತಿಯೊಳಗೆ ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ. ಅದರ ಬಗ್ಗೆ ಚರ್ಚೆ ಮಾಡಬೇಕು ಅಂಥೇಳಿನೇ ಕ್ಯಾಬಿನೆಟ್ ಸಬ್ ಕಮಿಟಿಯನ್ನು, ಕೃಷಿ ಸಚಿವರ ಅಧ್ಯಕ್ಷತೆಯಲ್ಲಿದ್ದಂಥ ಕ್ಯಾಬಿನೆಟ್ ಸಬ್ ಕಮಿಟಿಯನ್ನು ಕರೆಯೋದಕ್ಕೆ ವಿನಂತಿ ಮಾಡಿದ್ದೆ. ನಾಳೆನೇ ಆ ಕ್ಯಾಬಿನೆಟ್ ಸಬ್ ಕಮಿಟಿ ನಡೀಲಿದೆ.